ಅವ್ರನ್ನ ಮೊದಲನೇದಾಗಿ ಸನ್ಮಾನ ಮಾಡಿ ತಮ್ಮೆಲ್ಲರನ್ನ ಉದ್ದೇಶಿಸಿ ಮಾತನಾಡಿ ಕಾರ್ಯಭಾರದ ನಿಮಿತ್ತ ಅವರು ತೆರಳುತ್ತಾ ಇದ್ದಾರೆ. ಅದಕ್ಕೆ ಅವರಿಗೆ ಸನ್ಮಾನ.
ರಾಮದುರ್ಗದ ಜನಪ್ರಿಯ ಶಾಸಕರಾದ ಶ್ರೀ ಅಶೋಕಣ್ಣ ಎಂ ಪಟ್ಟಣವರು ರಾಮದುರ್ಗದ ರಾಟಿ ಫಾರ್ಮ್ ಹೌಸ್ನಲ್ಲಿ ಹಮ್ಮಿಕೊಂಡಿದ್ದ ಲೋಕಸಭಾ ಚುನಾವಣೆ ಸಮ್ಮಿಲನ ಸ್ವಾಭಿಮಾನ ಪ್ರಚಾರ ಸಮಾವೇಶ ಕಾರ್ಯಕ್ರಮವನ್ನು ಉದ್ಘಾಟಿಸಿ, ಕಾರ್ಯಕ್ರಮವನ್ನು ಉದ್ದೇಶಿಸಿ ಈ ಬಾರಿ ದೇಶದಲ್ಲಿ ಬದಲಾವಣೆ ಗಾಳಿ ಬೀಸಿದೆ.
ದಿಢೀರಂತ ರಾತ್ರೋರಾತ್ರಿ ನಮ್ಗೆ ಏನೂ ಗೊತ್ತಾಗ್ಲಿಲ್ಲ. ನಾವಂತ್ರು ನಮ್ಮೂರು ಅಂತ MLC ಮಾಡಿದ್ವಿ. ಡೆಲ್ಲಿಗೆ ಹೋಗಿ ಪ್ರತ್ಯಕ್ಷ ಆಗ್ಬಿಟ್ರು. ನಾವೆಲ್ಲ ನೋಡ್ಕೊಂಡು ಕೂತ್ಕೊಂಡ್ವಿ, ಹಂಗೆ ಕಣ್ಣು ಬಿಟ್ಕೊಂಡು ಹೋಗಿ ಬಿಜೆಪಿಯನ್ನ ಸೇರ್ಕೊಂಡ್ರು. ನಾನು ಹೇಳಕ್ಕೆ ಬಯಸ್ತೇನೆ, ಅದು ಯಾವ ಬದ್ಧತೆ, ಆ ಯಾವ ನೈತಿಕತೆಯನ್ನ ಇಟ್ಕೊಂಡು ಇವತ್ತು ಬೆಳಗಾವಿಗೆ ಬಂದು ಬಿಜೆಪಿಯ ಅಭ್ಯರ್ಥಿ ಆಗ್ತಾರೆ ಅಂತ ಸ್ವಲ್ಪ ವಿಚಾರ ಮಾಡಿ ಬಂಧುಗಳೇ. ರಾಜಕಾರಣದಲ್ಲಿ ನೈತಿಕತೆ, ಪ್ರಾಮಾಣಿಕತೆ ಬಹಳಷ್ಟು ಮುಖ್ಯ. ಇವತ್ತು ಅಶೋಕಣ್ಣ ಪಟ್ಟಣವರು ಹಿರಿಯರು, ನನಗಿನ್ನ ರಾಜಕೀಯ ಅನುಭವದಲ್ಲಿ ರಾಜಕಾರಣದಲ್ಲಿ ಹಿರಿಯರು. ಅವ್ರು ಯಾವತ್ತೋ ಮಂತ್ರಿ ಆಗಿರ್ಬೇಕಾಗಿತ್ತು ಕ್ಯಾಬಿನೆಟ್ನಲ್ಲಿ.
ನಮ್ಮ ರಾಜ್ಯದಲ್ಲಿ ಸರ್ಕಾರದ ಗ್ಯಾರಂಟಿ ಪಂಚ ಯೋಜನೆಯು ಎಲ್ಲರ ಮನೆ ಮನೆ ತಲುಪಿದೆ. ಮುಂದೆ ನಮ್ಮ ಸರ್ಕಾರ ಕೇಂದ್ರದಲ್ಲಿ ಬಂದ್ರೆ ಎಲ್ಲ ಹೆಣ್ಣು ಮಕ್ಕಳ ಕುಟುಂಬಕ್ಕೆ ವರ್ಷಕ್ಕೆ 1 ಲಕ್ಷ ಕೊಡುತ್ತೇವೆ. ನಮ್ಮ ಸರ್ಕಾರದ ಹಲವಾರು ಯೋಜನೆಗಳು ಬಡವರ ಪರವಾಗಿವೆ. ನಮ್ಮ ಅಭ್ಯರ್ಥಿಯಾದ ಮೃಣಾಲ್ ಅವರು ಯುವಕನಾಗಿದ್ದು, ಯುವಕರಿಗೆ ಹೆಚ್ಚು ಪ್ರೋತ್ಸಾಹ ನೀಡಿ ನಮ್ಮ ತಾಲೂಕಿನಿಂದ ಹೆಚ್ಚು ಮತ ಕೊಟ್ಟು ಆರಿಸಿ ತರೋಣ ಅಂತ ಹೇಳಿದರು.
ಒಂದೇ ಒಂದ್ ಹೇಳಿ ಹಂಗಾರೆ, ಏನಾರ ಒಂದ್ ಹೇಳಿ. ಯಾರ ಹೇಳ್ತಾರೆ? ಯಾರ ಮಾಡೇ ಎಲ್ಲ ಸಾಧ್ಯ ಇಲ್ಲ ಹೇಳಕ್ಕೆ, ಯಾವುದು ಕೂಡ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕಾಗಿ ಆಯ್ತಾಯ್ತು, ಆವಾಗ ಹೇಳಕ್ಕೆ, ಆವಾಗ ಹೇಳಿ, ಟೈಮ್ ಐತಿ ಇನ್ನು, ಆವಾಗ ಹೇಳಕ್ಕೆ ಹೇಳಿ. ಸೊ ಮೋದಿ ಅವರ ಕೊಡುಗೆ ಬೆಳಗಾವಿ ಜಿಲ್ಲೆಗಾಗಲಿ ಕರ್ನಾಟಕ ಆಗಲಿ, ನಮ್ಮಿಲ್ಲೇ ಮಾದಾಯ ಇದೆ. ನಿಮಗೆ ರಾಮದುರ್ಗದವ್ರಿಗೆ ಬಹಳ ಸಂಜೀವಿನಿ ಇದ್ದಂಗ. 20 ವರ್ಷ ಆಯ್ತು. ಅವ್ರು ಎಲ್ಲ ಸರ್ಕಾರ ಅವ್ರದೇ, ಟ್ರಿಬ್ಯುನಲ್ ಅವ್ರದೇ, ನ್ಯಾಯಾಧಿಕರಣ ಅವ್ರದೇ, ಇದನ್ನೇ ಮಾಡ್ಲಿಕ್ಕೆ ರೆಡಿ ಇಲ್ಲ ಅವ್ರು. ಈಗಾಗಲೇ ಫೋನ್ನಾಗ ಅವು ವಾರ ಮಂದ ಫೋನ್ ಬರ್ತೈತಿ, ಮೋದಿ ಅವ್ರ 2000 ರೂಪಾಯಿ ಬರ್ತಾರೆ ಕೇಳ್ತಾರೆ, ಕೇಳಿರ್ಬೇಕು ಬಹಳ ಮಂದಿ ಇಲ್ಲಿ ಯಾರಿಗಾರ. ನಾವು ನಮ್ಮದು 12 ತಿಂಗಳು, ಅವ್ರದ್ದು 2 ತಿಂಗಳು ಕೊಡ್ತಾರೆ ಅಷ್ಟೇ, 2 ಸಾರಿ. ನಮ್ಮ ಕಾರ್ಯಕರ್ತರಿಗೆ, ನಮ್ಮ ಮತದಾರರಿಗೆ ನೀವು ಗಟ್ಟಿಯಾಗಿ ಹೇಳ್ಬೇಕು. ಅದು ಸಿದ್ದರಾಮಯ್ಯ ನಮ್ಮ ಸರ್ಕಾರ ಬಂದ್ರೆ ಕೇಂದ್ರದಲ್ಲಿ ಮತ್ತೆ ಹೊಸ ಗ್ಯಾರಂಟಿನ ಘೋಷಣೆ ಮಾಡಿದ.